ನಮಸ್ಕಾರ ಎಲ್ರಿಗೂ, ಆಲ್ ಇನ್ ಒನ್ ಚಾನಲ್ಗೆ ಸ್ವಾಗತ. ನನ್ನ ಹೆಸರು ರೇಣುಕಾ ಅಂತ. ನಾವಿವತ್ತು ಶಾವಿಗೆ ಪಾಯಸ ಮಾಡತ್ತೀವಿ. ಮೊದಲು ಒಂದು ಕಪ್ಪು ಶಾವಿಗೆ ತೊಗೊಂಡೀನಿ, ಒಂದು ಕಪ್ಪು ಸಕ್ಕರೆ ತೊಗೊಂಡೀನಿ, ಮತ್ತು ದ್ರಾಕ್ಷಿ ಗೋಡಂಬಿ ತೊಗೊಂಡೀನಿ, ಸ್ವಲ್ಪ ಏಲಕ್ಕಿ ಪುಡಿ ತೊಗೊಂಡೀನಿ, ತುಪ್ಪ ತೊಗೊಂಡೀನಿ. ನೋಡಿರಿ, ಇಲ್ಲಿ ಬಾದಾಮಿ ಪುಡಿ ತೊಗೊಂಡೀನಿ ಸ್ವಲ್ಪ. ನೋಡಿರಿ, ಇಲ್ಲಿ ಒಂದು ದಬರಿಗೆ ತುಪ್ಪ ಹಾಕೊಳತ್ತೀನಿ. 2 ಚಮಚ ತುಪ್ಪ ಹಾಕೊಂಡಿನಿ ರೀ. ಇದಕ್ಕೆ ತುಪ್ಪ ಕಾಯಬೇಕು. ಕಾದ್ಮೇಲೆ ಗೋಡಂಬಿ ದ್ರಾಕ್ಷಿ ಹಾಕೊಳತ್ತೀನಿ. ಹುರ್ಕೋಬೇಕ್ರಿ ಗೋಡಂಬಿ ದ್ರಾಕ್ಷಿನ, ಸ್ವಲ್ಪ ಕೆಂಪಾಗೋ ಮಟ್ಟ ಹುರ್ಕೋರಿ. ಅವು ಕೆಂಪು ಆದ್ವಂದ್ರೆ ಅವನ್ನ ಒಂದು ಬಟ್ಲಕ್ಕೆ ತಕೊಂಡನ್ರಿ. ಈಗ ಅದ ದಬ್ರಿಗೆ ತುಪ್ಪ ಐತ್ರಿ, ಆದರೆ ನಮ್ಗೆ ಸಾಕು ಅನ್ನಿಸ್ತು. ನಿಮ್ಗೆ ಬೇಕಂದ್ರೆ ಇನ್ನೂ ಸ್ವಲ್ಪ ಹಾಕೋರಿ. ಇವಾಗ ಶಾವ್ಗಿನೂ ಕೆಂಪಾಗೋವರೆಗೂ ಹುರ್ಕೋರಿ. ಸ್ವಲ್ಪ ಕೆಂಪು ಮುಡಿಗೆ ಬರ್ಬೇಕ್ರಿ. ತುಪ್ಪದಾಗ ಚೆನ್ನಾಗಿ ಹುರಿಲಿ ರೀ ಶಾವ್ಗಿ. ಅವು ಸ್ವಲ್ಪ ಕಂದು ಬಣ್ಣ ಬಂದು ಬಂದ್ರೆ ಸಾಕ್ರಿ. ಚೆನ್ನಾಗಿ ಹುರ್ಕೋಬೇಕ್ರಿ ಶಾವ್ಗಿನ. ನೋಡ್ರಿ, ಇವಾಗ ಶಾವ್ಗಿ ಚೆನ್ನಾಗಿ ಹುರಿದಾವು. ಹುರಿದಿರೋ ಶಾವ್ಗಿಗೆ ನಾ ಇವಾಗ ಹಾಲು ಹಾಕೊಳಕತ್ತೀನಿ. ನಾನಿಲ್ಲಿ ಈ ಬಟ್ಲಿಲ್ಲಿ 2 ಬಟ್ಲ ಹಾಲು ತೊಗೊಂಡಿನಿ ನೋಡ್ರಿ. 2 ಬಟ್ಲ ಹಾಲು ಹಾಕ್ಕೊಂಡಿನಿ. ನೀವು ನೋಡಿ ಹಾಕ್ಕೋಬೇಕ್ರಿ. ಸ್ವಲ್ಪ ಕಮ್ಮಿ ಬೀಳ್ತಾವಂದ್ರೆ ಇನ್ನೂ ಸ್ವಲ್ಪ ಹಾಕೋರಿ. ಸ್ವಲ್ಪ ಉರಿ ಜಾಸ್ತಿ ಮಾಡತ್ತೀನಿ, ಸ್ವಲ್ಪ ಚೆನ್ನಾಗಿ ಹುರಿಲಿರಿ. ಅಂದ್ರೆ ಶಾವ್ಗಿ ಚಲೋ ತಂಗೆ ಕುದಿ ಬರಲಿ. ನೋಡ್ರಿ, ಎಲ್ಲರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಲೈಕ್ಸು ಕಮೆಂಟ್ಸು ಎಲ್ಲ ಮಾಡಿರಿ, ಶೇರ್ ಮಾಡಿರಿ. ನಾನು ಇದರಲ್ಲಿ ಎಲ್ಲ ಥರ ವೀಡಿಯೋಸ್ನು ಮಾಡ್ತೀನಿ. ನೋಡಿರಿ, ಇವಾಗ ಸಕ್ಕರೆ ಹಾಕೊಂಡ್.
ಸ್ವಲ್ಪ ಸಕ್ಕರೆ ಕರಗಬೇಕ್ರಿ. ನಾನಿಲ್ಲಿ 1 ಕಪ್ ಸಕ್ಕರೆ ಹಾಕ್ಕೊಂಡೀನಿ. ನಿಮಗೆ ಸಕ್ಕರೆ ಜಾಸ್ತಿ ತಿನ್ನೋರಾದರೆ ಇನ್ನೂ ಸ್ವಲ್ಪ ಜಾಸ್ತಿ ಹಾಕ್ಕೋಬೋದು. ನನಗೆ ಇಷ್ಟಕ್ಕೆ ಇಷ್ಟು ಸಾಕು ಅನ್ನಿಸ್ತು, ಹಾಗಾಗಿ ಒಂದೇ ಕಪ್ ಹಾಕ್ಕೊಂಡೀನಿ. ಸ್ವಲ್ಪ ಸಕ್ಕರೆ ಕರಗಲಿ ರೀ, ಒಂಚೂರು ಜಾಸ್ತಿ ಮಾಡೋಣ ಉರಿನ. ಸ್ವಲ್ಪ ಸಕ್ಕರೆ ಕರೀತಂದರೆ, ಒಂದು ಕುದಿ ಬಂತಂದರೆ ಸಕ್ಕರೆ ಕರಗ್ತೈತಿ ನೋಡಿರಿ. ಇದ ಹೊತ್ನ್ಯಾಗ ನಾವು ದ್ರಾಕ್ಷಿ ಗೋಡಂಬಿ ಏನು ಹುರ್ಕೊಂಡು ಇಟ್ಕೊಂಡಿದ್ವಲ್ಲ, ಅದನ್ನು ಹಾಕತ್ತೀನಿ. ಇವಾಗ ಹಾಕಿದ್ರೆ ಚಲೋ ರೀ, ಯಾಕಂದ್ರೆ ದ್ರಾಕ್ಷಿ ಮತ್ತು ಗೋಡಂಬಿ ಎಲ್ಲ ಸ್ವಲ್ಪ ಬೇಯ್ತಾವು ಅಂತ ಅಷ್ಟೇ. ಇಲ್ಲಾಂದರೆ ನೀವು ಲಾಸ್ಟ್ ಇಳಿಸೋ ಹೊತ್ನಾಗೂ ಬೇಕಂದ್ರೆ ಹಾಕ್ಕೋಬೋದು ರೀ. ನನಗೆ ಇವಾಗ ಚಲೋ ಅನಿಸ್ತದ, ಅದಕ್ಕೆ ಇವಾಗ ಹಾಕೈತೀನಿ. ಒಂದು ಕುದಿ ಕುದಿಲಿ ರೀ. ಹಾಂ ನೋಡಿರಿ, ಕುದಿ ಬಂತು. ಅಂದರೆ ಇವಾಗ ಸಕ್ಕರೆನೂ ಕರಗಿರ್ತೈತಿ, ಗೋಡಂಬಿ ದ್ರಾಕ್ಷಿ ಅವೆಲ್ಲ ಸ್ವಲ್ಪ ಬೇಯ್ತಾವು. ಇವಾಗ ನೋಡಿರಿ, ಏಲಕ್ಕಿ ಪೌಡ್ರ್ ಹಾಕೊಳಕತ್ತೀನಿ. ಏಲಕ್ಕಿ ಪೌಡ್ರ್ ಏನು ಬೆಳಗಿದೆ ಅಂತ ಏನು ಅನ್ಕೋಬೇಡ್ರಿ, ಸ್ವಲ್ಪ ಸಕ್ಕರೆ ಹಾಕಿ ರುಬ್ಕೊಂಡೇನಿ ರೀ. ಸ್ವಲ್ಪ ಬಾದಾಮಿ ಪೌಡ್ರ್ ಹಾಕೊಳತ್ತೀನಿ ನೋಡಿರಿ. ಇದು ಬೇಕಂದ್ರೆ ಹಾಕ್ಕೋಬೋದು ರೀ, ಇಲ್ಲಾಂದ್ರೆ ಬಿಡ್ಬೋದು, ನಡಿತೈತಿ. ಇದು ಬಾದಾಮಿ ಪೌಡ್ರ್ ಹಾಕಿ ಸ್ವಲ್ಪ ಚೆನ್ನಾಗಿರ್ತೈತಿ, ಸ್ಮೆಲ್ಲು ಚಲೋ ಇರ್ತೈತಿ, ಸ್ವಲ್ಪ ರುಚಿನೂ ಬೇರೆ ಥರ ಬರ್ತೈತಿ ಅಂತ ಹಾಕ್ಕೊಂಡೀನಿ ನಾನು. ನಿಮ್ಮ ಹತ್ರ ಇಲ್ಲಾಂದ್ರೆ ಹಾಕ್ಕೊಳ್ಲಿಕ್ಕಂದ್ರೂ ನಡಿತೈತಿ ರೀ. ಏಲಕ್ಕಿ ಪೌಡ್ರು ಮತ್ತು ಬಾದಾಮಿ ಪೌಡ್ರ್ ಹಾಕಿದ ಮೇಲೆ ಸ್ವಲ್ಪ ಕುದೀಲಿ ರೀ, ಅಂದ್ರೆ ಅದು ಘಮ ಬಿಡುತ್ತೆ ಸ್ವಲ್ಪ. ನೋಡಿರಿ, ಚಲೋ ಆಗೈತಿ ನಮ್ಮದು ಶಾವಿಗೆ ಪಾಯಸ. ನೋಡಿರಿ, ಅದು ಈ ಕಡೆ ಗಟ್ಟಿನೂ ಅಲ್ಲ, ಈ ಕಡೆ ತೆಳುವೂ ಅಲ್ಲ, ಒಂದು ಹದಕ್ಕೆ ಕರೆಕ್ಟ್ ಬಂದೈತಿ ಶಾವಿಗೆ ಪಾಯಸ. ಚೆನ್ನಾಗಿ ಆಗೈತ್ರಿ. ನೋಡಿರಿ, ನಮ್ಮ ಶಾವಿಗೆ ಪಾಯಸ ರೆಡಿ ಆಯ್ತು ಇವಾಗ. ನೋಡಿರಿ, ತುಂಬ ಚೆನ್ನಾಗಿ ಬಂದಿತ್ತು ರೀ ನಾ ಮಾಡಿದಾಗಂತೂ ಘಮ ಘಮ ಅಂತ. ನಮ್ಮ ಮನೇಲೆಲ್ಲರೂ ತುಂಬ ಚೆನ್ನಾಗಾಗೈತೆ ಅಂತ ತಿಂದರು. ನೋಡಿರಿ, ಸರ್ವ್ ಮಾಡೋಕ್ಕೆ ನಾನು ಒಂದು ಬಟ್ಲಿಗೆ ಹಾಕೊಳತ್ತೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ಸು ಕಮೆಂಟ್ಸ್ ಮಾಡಿರಿ. ಶಾವಿಗೆ ಪಾಯಸ ಇವತ್ತಿನ ಸ್ಪೆಷಲು ರೆಡಿ ಆಯಿತು. Thanks ರೀ ಎಲ್ಲರೂ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.